ಹಾಯ್, ಎಲ್ರಿಗೂ ನಮಸ್ಕಾರ. Welcome to Vidya lifestyle blog. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಮಾಡಿರುವಂತಹ ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ತಲುಪುತ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋನ ನಾವು ನೋಡೋಣ.
ಹೇಳಮ್ಮ.
ಹಾಯ್.
ಹಾಂ, ಏನು ಮಾಡ್ತಿದ್ಯಮ್ಮ?
ಮನೆ ಮದ್ದು.
ಏನಕ್ಕಾಗಿ ಮಾಡ್ತಿದ್ಯಾ?
ನನ್ನ ಮೊಮ್ಮಗನಿಗೆ ನೆಗಡಿ ಆಗಿದೆ. ಹಾಸ್ಪಿಟಲ್ ಟಾನಿಕ್ ಎಲ್ಲ ಒಯ್ದ್ರು ಮೇಲಾಗಿಲ್ಲ. ಅದಕ್ಕೆ ಮನೆ
ಬರೀ ನೆಗಡಿ ಆಗಿದೆಯೋ, ಕಫ ಎಲ್ಲ ಕಟ್ಕೊಳ್ತಾ ಆಯ್ತಾ?
ಕಫ ಕಟ್ಕೊಂತಾ ಇದೆ, ನೆಗಡಿ ಆಗಿದೆ, ಕೆಮ್ಮು.
ಅದಕ್ಕೆ ಏನೇನು ಹೋಮ್ ರೆಮಿಡಿ ಮಾಡ್ತಾ ಇದ್ದೀರಾ?
ಇದು ಒಂದು ವೀಳ್ಯದೆಲೆ, ತುಳಸಿ ಸೊಪ್ಪು.
ಅದಕ್ಕೆ ಏನೇನು ಐಟಮ್ ತಗೊಂತ ಇದ್ದೀರಾ? ಅದೇನು ಸೊಪ್ಪಮ್ಮ?
ತುಳಸಿ ಸೊಪ್ಪು, ಮನೆ ಮದ್ದಿಗೆ ತುಳಸಿ ಸೊಪ್ಪು.
ಹತ್ರಕ್ಕೆ ತೋರಿಸು.
ಇರು ಇರು ಇರು. ತುಳಸಿ ಸೊಪ್ಪು.
ವೀಳ್ಯದೆಲೆ, ತುಳಸಿ ಸೊಪ್ಪು, ಮತ್ತು?
ಮತ್ತು ದೊಡ್ಡ ಪತ್ರೆ.
ದೊಡ್ಡ ಪತ್ರೆ.
ದೊಡ್ಡ ಪತ್ರೆ.
ಎಲ್ಲ ಮನೆ ಹತ್ರನೇ ಹಾಕೊಂಡ್ಬಿಟ್ಟಿದ್ದೀರಾ ಎಲ್ಲ ಐಟಮ್ಗಳೆಲ್ಲ.
ಇದೆ ಎಲ್ಲ.
ಯವ್ವ, ನನ್ನ ಚಪ್ಪಲಿ ಹಾಕಿಂದ ಕಣವ. ಏ, ಅಲ್ಲೇ ಇರಪ್ಪು. ಅದು ಏನು ಸೊಪ್ಪಮ್ಮ?
ಇದು ಕುಪ್ಪೆ ಸೊಪ್ಪು ಅಂತ ಇದು. ಇದು ಮಕ್ಕಳಿಗೆ ಕಫ.
ಜೋರಾಗಿ ಮಾತಾಡು.
ಇದು ಮಕ್ಕಳಿಗೆ ಕಫ, ಬೇದಿಯಲ್ಲಾದ್ರೂ ಬರುತ್ತೆ, ಇಲ್ಲ ವಾಂತಿಯಲ್ಲಾದ್ರೂ ಬರುತ್ತೆ ಕಫ. ಈ ಸೊಪ್ಪು ಎಲ್ಲ ತೊಳೆದ್ಬಿಟ್ಟು ಬಿಸಿ ಮಾಡಬೇಕು. ನೀರಿದ್ರೆ ಅದು ಚೆನ್ನಾಗಿರೋದು ನೋಡಿ.
ಇದನ್ನೆಲ್ಲ ವಾಶ್ ಮಾಡ್ಕೊಂತೀರ ಇವಾಗ? ನೀಟಾಗೆಲ್ಲ ಸೊಪ್ಪೆಲ್ಲ ವಾಶ್ ಮಾಡ್ಕೊಂತೀರ.
ದೊಡ್ಡ ಪತ್ರೆ ಎರಡೆಲೆ ಹಾಕ್ತೀವಿ. ಎಲ್ಲ ಒಂದು
ಅಮ್ಮ, ಏನು ಮಾಡ್ತಿದೀಯಮ್ಮ ಅದನ್ನ ಇವಾಗ?
ನೀರು ತೋರಿಸ್ತೀನಿ.
ಅದು ಎಷ್ಟೆಷ್ಟು ಹಾಕಿದ್ಯಾ ಏನು ಅಂತ ಎಲ್ಲ ತೋರಿಸು.
ಎರಡೆಲೆ ದೊಡ್ಡ ಪತ್ರೆ, ಒಂದು ವಿಳೆದೆಲೆ, ಇದು ಕುಪ್ಪೆ ಸೊಪ್ಪು ಅಂತ. ಮಕ್ಕಳಿಗೆ ಕಫ ಇದ್ದರೆ ವಾಂತಿಯಲ್ಲಾದರೂ ಬರುತ್ತೆ, ಇಲ್ಲಾಂದರೆ ಬೇದಿಯಲ್ಲಾದರೂ ಬರುತ್ತೆ. ಇದು ತುಳಸಿ ಎಲೆ.
ಇದಿಷ್ಟು ಇಟ್ಬಿಟ್ಟು ನೀವೇನ್ ಮಾಡ್ತೀರಾ?
ಬಿಸಿ ಬಿಸಿ ಮಾಡ್ತೀನಿ. ಬಿಸಿ ಮಾಡಿಬಿಟ್ಟು ಕೈಯಲ್ಲಿ ರಸ ತೆಗೆದು ಮಕ್ಳಿಗೆ ಹಾಕೋದು, ಒಂದು ಹಳ್ಳು ಉಪ್ಪು ಹಾಕ್ಬಿಟ್ಟು.
ಇವಾಗ ಅದಕ್ಕೆ ಬೆಳ್ಳುಳ್ಳಿ ಮೆಣಸು ಏನು ಹಾಕೋದಿಲ್ಲ?
ಏನು ಹಾಕಲ್ಲ.
ಅದನ್ನ ಲೈಟಾಗಿ ಬಿಸಿ ಮಾಡ್ತೀರಾ?
ಬಿಸಿ ಮಾಡ್ತಾ ಇದ್ದೀನಿ.
ಲೈಟಾಗಿ ಬಿಸಿ ಮಾಡ್ತೀರಾ ಅಥವಾ ಯಾವ ಥರ?
ಇಲ್ಲ ಇಲ್ಲ, ಲೈಟಾಗಿ ಬಿಸಿ ಮಾಡ್ತೀವಿ. ಜಾಸ್ತಿ ಉರಿಬಾರ್ದು, ಯಾಕೆ ಅಂದರೆ ಥಂಡಿನಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡಿದರೆ ಮಕ್ಕಳು ತಣ್ಣಗಿರೋದಿಲ್ಲ, ಹಿಡಿತೈತೆ ಔಷಧಿ. ಇದು ತಣ್ಣಗಿರೋದೇ ಒಯ್ದ್ರೆ ಏನಾಗುತ್ತೆ ಅಂದರೆ ಅದು ಹಿಡಿಯೋದಿಲ್ಲ ಔಷಧಿ. ಒಂದು ಸ್ವಲ್ಪ ಥಂಡಿ ಕಾಲ ಬಿಸಿ ಮಾಡಿ
ಅದೇ ಇಪ್ನಿ ಎಲ್ಲ ಬಿದ್ದಿರುತ್ತೆ. ಸೊ ಅದರಿಂದ ನಾವು ಅದನ್ನ ಒಂದ್ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದನ್ನ ಚೆನ್ನಾಗಿ ರಸ ತೆಗೆದ್ಬಿಟ್ಟು ಅದನ್ನ ಹಾಕಿದ್ರೆ
ಹಾಕ್ಬೇಕು. ತೆಗೆದ್ಬಿಟ್ಟು ಹಾಕೋದು. ಇವಾಗ ಆಯ್ತು, ಬಿಸಿ ಮಾಡೋದು ಆಯ್ತು.
ಲೈಟಾಗಿ ಬಿಸಿ ಮಾಡ್ಕೋಬೇಕೆಲ್ಲ.
ಬಿಸಿ ಮಾಡಿದ್ದೀನಿ.
ಮತ್ತೆ ಅದಾದ್ಮೇಲೆ ಮತ್ತೆ ಏನ್ ಕೈಯಲ್ಲೇ ಇದ್ ಮಾಡ್ತೀರಾ?
ಕೈಯಲ್ಲೇ, ಕೈಯಲ್ಲೇ.
ಒಂದು ಗ್ಲಾಸ್ ತಗೊಂತೀರಾ?
ಗ್ಲಾಸ್ ತಗೊಂಡಿದ್ದೀನಿ.
ಗ್ಲಾಸ್ಗೆ ಒಂಚೂರು ಉಪ್ಪು.
ಕಲ್ಲು ಉಪ್ಪು ಹಾಕ್ತೀನಿ.
ಕಲ್ಲುಪ್ಪು ಅಂದ್ರೆ ನುಣ್ಣಗೆ ಹಾಕೋದು ಬಿಟ್ಟು ಕಲ್ಲುಪ್ಪು
ನುಣ್ಣುಪ್ಪು ಹಾಕಲ್ಲ, ಕಲ್ಲು ಒಳ್ಳೇದು.
ಹೆಲ್ತ್ಗೆ ಅದೇ ಒಳ್ಳೇದು. ಸೊ ಅದನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾವು ಹಾಕ್ಕೊಂತೀವಿ.
ಉಪ್ಪು ಹಾಕೊಳ್ಳೋದು
ಅದಾದ ನಂತರ ಇವಾಗ ನಾವು ಅದನ್ನು ಕೈಯಲ್ಲೇನೆ ರಸ ತೆಗಿಯೋದು.
ಈ ಥರ ತಕೊಂಡ್ಬಿಡೋದು ಎಲ್ಲನೂ.
ಅದನ್ನೆಲ್ಲ ಕೈಗೆ ತಗೊಂಡ್ಬಿಟ್ಟು
ಇದನ್ನು ಈ ಥರ ಈ ಥರ ಬಿಸಿ ಆದರೆ ರಸ ಚೆನ್ನಾಗಿ ಹೊಡ್ತೈತೆ.
ನೋಡಿ.
ಹೌದಾ ರಸ.
ಈ ಥರ ಮಾಡಿ ಫ್ರೆಂಡ್ಸ್, ಯಾರ್ಯಾರ ಮನೆಯಲ್ಲಿ ಮಕ್ಕಳು ಇರ್ತಾರೆ, ದೊಡ್ಡವರು ಸಹ ಕುಡಿಬೋದು. ಕಫ ಮತ್ತು ಗಂಟಲು ಕಟ್ಕೊಂಡಿರೋದು, ಯಾವುದೇ ರೀತಿ ಕೆಮ್ಮು ನೆಗಡಿ ಯಾವುದೇ ರೀತಿ ಇದ್ರೂ ಸಹ ನಮಗೆ ಅದು ಕಮ್ಮಿ ಆಗುತ್ತೆ ಅಂತ ಹಿಂದಿನ ಕಾಲದ ಇದು ಔಷಧಿ. ಇದೆಲ್ಲ ನಮ್ಮ ಅಜ್ಜಿ ಹೇಳ್ಕೊಟ್ಟು ಹೋಗಿರೋದು. ಇವಾಗ ನಮ್ಮ ತಾಯಿಯವ್ರು ಮಾಡ್ತಾಯಿದ್ದಾರೆ. ಇದನ್ನ ನೋಡಿ ನಾವು ಕಲಿಯೋದು. ಇದು ನಾವು ಪ್ರತಿಯೊಂದು ವಸ್ತುನೇ ಆಗಲಿ ಯಾವುದು ನಮ್ಮ ಮನೇಲಿ ಇರೋದು ಹಾಕಿಲ್ಲ, ಎಲ್ಲ ಫ್ರೆಶ್ಶಾಗಿ ಕಿತ್ಕೊಂಬಂದೇ ನಾವು ಹಾಕಿರೋದು. ಎಲ್ಲ ಪ್ರತಿಯೊಂದು ಸಹ ನಮ್ಮಮ್ಮ ಮನೆ ಹತ್ರ ಹಾಕ್ಕೊಂಡಿದ್ದಾರೆ. ವೀಳ್ಯದೆಲೆ, ತುಳಸಿ ಗಿಡ ಕಾಮನಾಗಿ ಎಲ್ಲರ ಮನೆ ಹತ್ರನೂ ಇದ್ದೇ ಇರುತ್ತೆ. ಅದು ದೊಡ್ಡ ಪಾತ್ರೆನೂ ಕೆಲವ್ರ ಮನೆ ಹತ್ರ ಹಾಕ್ಕೊಂಡಿರ್ತಾರೆ, ಕೆಲವ್ರ ಮನೆ ಹತ್ರ ಹಾಕ್ಕೊಂಡಿರೋದಿಲ್ಲ. ಅದನ್ನು ಸಹ ಅದು ಮತ್ತು ತುಂಬೆ ಕುಪ್ಪೆ ಸೊಪ್ಪು ಅಂತ ಹೇಳ್ತಾರೆ. ಕುಪ್ಪೆ ಸೊಪ್ಪನ್ನು ಸಹ ಅದು ಕೆಲವ್ರಿಗೆ ಗೊತ್ತಿರುತ್ತೆ. ಆ ಸೊಪ್ಪನ್ನು ಸಹ ನಾನು ತೋರಿಸಿದ್ದೀನಿ. ಅದು ಯಾವ ಥರ ಏನು ಅಂತ ನೋಡಿಕೊಂಡು ಇದು ಮಾಡಿ. ಈಗ ನೋಡಿ, ಅದು ನಮ್ಮ ಅಕ್ಕನ ಮಗ ಈ ಥರ ಕೆಮ್ತಿದ್ದಾನೆ.
ಕೆಮ್ಮು ಹೋಗುತ್ತೆ.
ನೋಡು.
ಟಾನಿ ಇದು ಜ್ಯೂಸ್, ಜ್ಯೂಸ್ ಅದು. ಮಕ್ಕಳು ಕುಡಿಯಲ್ಲ, ಹಠ ಮಾಡ್ತಾರೆ. ಸೊ ಅದರಿಂದ ಜ್ಯೂಸ್ ಅಂತ ಹೇಳ್ಬಿಟ್ಟು ನಾವು ಕುಡಿಸ್ತಾ ಇದ್ದೀವಿ. ತುಂಬಾನೇ ಕೆಮ್ತಾನೆ, ರಾತ್ರಿಯಿಂದ ತುಂಬ ಕೆಮ್ತಿದ್ದಾನೆ ನೋಡಿ. ಕುಡ್ದ ಅಪ್ಪು, ಹೆಂಗಿದೆ? ಚೆನ್ನಾಗೈತಾ?
ಹಿಂಗನ್ನು, ಸೂಪರ್ ಅನ್ನು.
ಚೆನ್ನಾಗೈತಾ? ಈ ಥರ ಫುಲ್ಲು ಕೋಲ್ಡ್ ಆಗಿಬಿಟ್ಟು ಅವನು ಒದ್ದಾಡ್ತಾ ಇದ್ದಾನೆ. ಸೊ ಅದರಿಂದ ನಾವು ಈ ಥರ ರೆಮಿಡಿನ ಮಾಡಿದ್ದೀವಿ. ಯಾರೆಲ್ಲ ಮಕ್ಕಳಿರ್ತಾರೆ, ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಸಹ ನಾವು ಇದನ್ನು ಹಾಕ್ಬೋದು. ಟಾನಿಕ್ಕು, ಡಾಕ್ಟರ್ಸು ಎಲ್ಲ ತೋರಿಸಿದ್ರು ಕಮ್ಮಿ ಆಗಿಲ್ಲ. ಈ ಕೋಲ್ಡ್ ವಾತಾವರಣಕ್ಕೆ ನಾವು ಹೋಮ್ ರೆಮಿಡಿ ಮಾಡ್ಕೊಳ್ಳೋದು ತುಂಬ ಉತ್ತಮ. ಸೊ ಅದರಿಂದ ನಾನು ಇದನ್ನು ತೋರಿಸಿದ್ದೀನಿ. ಯಾರಿಗೆಲ್ಲ ಬೇಕೋ ಅದನ್ನು ನೋಡಿಕೊಂಡು ಮಾಡ್ಕೊಳ್ಳಿ, ತುಂಬ ಯೂಸ್ಫುಲ್ ಆಗುತ್ತೆ. Thank you for the watching.